ಕಿರು ಕಾದಂಬರಿ ವೈಶಾಖಳ ದಿನಗಳು. ಅವತ್ತು ಮೇ ಐದು. ಅವಳ ಹುಟ್ಟು ಹಬ್ಬದ ದಿನ. ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಮನೆಯ ದೊಡ್ಡ ಬಾಗಿಲಿನ ಸದ್ದಾಯಿತು. ಇವಳು ಮೇಲಿನ ಕೋಣೆಯೊಳಗಿನ ಮಂಚದ ಮೇಲೆ ಮಲಗಿ ನಿದ್ರಿಸುತ್ತಿದ್ದಳು. ಬಾಗಿಲಿನ ಸದ್ದು ಕೇಳಿಸಲಿಲ್ಲ. ಕೊನೆಗೆ ಎರಡು ಮೂರು ಬಾರಿ ಬಾರಿಸಿದ ಕರೆಗಂಟೆಯ ಸದ್ದಿಗೆ ಎಚ್ಚರವಾಗಿ ಗೋಡೆಯ ಮೇಲೆ ತೂಗಾಕಿದ್ದ ಗಡಿಯಾರದ ಕಡೆ ನೋಡಿದಳು. ಮಂಚದಿಂದಲೇ ಹನ್ನೆರಡು ಗಂಟೆ, ಇಷ್ಟೊತ್ತಲ್ಲಿ ಯಾರಿರಬಹುದು ಎನ್ನುತ್ತಾ ಮಂಚದಿಂದ ಮೇಲೆದ್ದು ಕೋಣೆಯ ಹೊರಗೆ ಬಂದು ಮೆಟ್ಟಿಲು ಇಳಿದಳು. ಬಾಗಿಲಿನ ಬೋಲ್ಟನ್ನು ತೆಗೆದು ನೋಡಿದಳು. ಆಶ್ಚರ್ಯದಿಂದ ಅರೆ ಕಾರ್ತಿಕ್ ಇಷ್ಟೊತ್ತಲ್ಲಿ ಎನ್ನುತ್ತಾ ಒಳಗೆ ಬಾ ಎಂದಳು. ಒಂದು ಹೂವಿನ ಗೊಂಚಲನ್ನು ಮತ್ತು ಗಿಫ್ಟಿನ ಬಾಕ್ಸ್ ಹಿಡಿದುಕೊಂಡಿದ್ದ. ಕಾರ್ತಿಕ್ ಅವಳನ್ನೊಮ್ಮೆ ನೋಡಿದನು. ನೀಲಿ ಬಣ್ಣದ ಉದ್ದದ ನೈಟ್ ಗೌನ್ ಹಾಕಿಕೊಂಡು ಕಂಗೊಳಿಸುತ್ತಿದ್ದಳು. ಅವಳ ಕೂದಲು ಜಡೆ ಹಾಕದೆ ಹರಡಿಕೊಂಡಿದ್ದವು. ಮುಂಜಾನೆ ತುಟಿಗಳಿಗೆ ಮೆತ್ತಿಕೊಂಡಿದ್ದ ಕೆಂಪು ಬಣ್ಣ ಇನ್ನೂ ಹಾಗೇ ಇದ್ದು ಕಳೆ ತುಂಬಿದ್ದವು. ಅವಳ ಚೆಲುವಾದ ಮೂಗಿನ ಬಿಳಿ ಹರಳಿನ ಮೂಗ್ಬಟ್ಟು ಸಣ್ಣದಾಗಿದ್ದರೂ ಕತ್ತಲಿನಲ್ಲಿ ಒಂದಿಷ್ಟು ಮಿಂಚಿ ಹೊಮ್ಮಿ ಅವಳ ಮೊಗಕ್ಕೆ ಚಂದ್ರನಂತಹ ಹೊಳಪು ತುಂಬಿತ್ತು. ಅವಳ ಚಂದದ ಸಿರಿಯನ್ನು ಕಂಡು ಗರಬಡಿದಂತೆ ನಿಂತಿದ್ದ ಕಾರ್ತಿಕನನ್ನು ವೈಶಾಖಳೇ ಎಚ್ಚರಿಸಿದಳು. ಒಳಗೆ ಬಂದ Karthik wish you happy birthday Vaishakha ಎನ್ನುತ್ತಾ ಬಾಕ್ಸ್ ಮತ್ತು ಹೂವಿನ ಗೊಂಚಲನ್ನು ಅವಳ ಮುಂದೆ ಹಿಡಿದನು. ಅವಳು ಮುಖವನ್ನು ಅರಳಿಸಿ oh thank you Karthik, thank you very much ಎನ್ನುತ್ತಾ ಅವುಗಳನ್ನು ತೆಗೆದುಕೊಂಡು ಅವನನ್ನು ಒಮ್ಮೆ ಅಪ್ಪಿದಳು. ಸ್ವಲ್ಪ ಹೊತ್ತು ಹಾಗೇ ಇದ್ದ ಅವಳು ಬಿಡಿಸಿಕೊಂಡು ಓ ಸಾರಿ ಬಾ ಎನ್ನುತ್ತಾ ಪಡಸಾಲೆಯ ಸೋಫಾವನ್ನು ತೋರಿಸುತ್ತಾ ಕೂತ್ಕೋ ಕಾಫಿ ತರ್ತೀನಿ ಎನ್ನುತ್ತಾ ಅಡುಗೆ ಮನೆಗೆ ಹೋದಳು. ವೈಶಾಖ ಕಾಫಿ ಮಾಡಲು ಅಡುಗೆ ಮನೆ ಕಡೆ ನಡೆದಳು. ಕಾರ್ತಿಕ್ ಅವಳನ್ನೇ ನೋಡುತ್ತಾ ಸೋಫಾ ಮೇಲೆ ಕುಳಿತನು. ಕಾರ್ತಿಕ್ ಸ್ಫುರದ್ರೂಪಿ ಯುವಕ. ಇಪ್ಪತ್ತೇಳರಿಂದ ಮೂವತ್ತು ವಯಸ್ಸಿನವನಿರಬೇಕು. ನೋಡಲು ಚೆಂದವಾಗಿ ಕಾಣುತ್ತಿದ್ದನು. ನೀಲಿ ಜೀನ್ಸ್, ಬಿಳಿ ಶರ್ಟನ್ನು ತೊಟ್ಟು ಕಂಗೊಳಿಸುತ್ತಿದ್ದನು. ಕಂಗಳು ಅವಳನ್ನು ನೋಡುವ ತವಕದಲ್ಲಿ ಅಡುಗೆ ಮನೆಯ ಕಡೆ ಆಗಾಗ ವಾಲುತ್ತಿದ್ದವು. ವಾಲಿದಾಗ ಅವಳು ಎರಡು ಕಾಫಿ ಕಪ್ ಗಳನ್ನು ಹಿಡಿದುಕೊಂಡು ಅವನ ಮುಂದಿನ ಸೋಫಾದ ಮೇಲೆ ಕುಳಿತು ಅವನಿಗೆ ಕಾಫಿ ಕಪ್ ಹಿಡಿದು ತಗೋ ಕುಡಿ ಎಂದಳು. ಅವನು ಕೈ ನಡುಗಿಸುತ್ತಾ ಕಾಫಿ ಕಪ್ ತೆಗೆದುಕೊಂಡು ಕಾಫಿ ಕುಡಿಯಲಾರಂಭಿಸಿದ. ಅವಳು ಕಾಫಿ ಕುಡಿಯುತ್ತಾ ಏನು ಇವತ್ತು ನನ್ನ ಬರ್ತ್ಡೇ ಅಂತ ಹೇಗೆ ಗೊತ್ತಾಯಿತು?
ಕಣ್ಣರಳಿಸುತ್ತ ಕೇಳಿದಳು. ಮೊನ್ನೆ ನೀನೇ ಅಲ್ವಾ ಹೇಳಿದ್ದು? ಆಗಲೇ ಮರೆತು ಬಿಟ್ರಾ? ಕೇಳಿದ ಕಾರ್ತಿಕ್. ಯಾವತ್ತು? ಮತ್ತೆ ರಾಗ ಎಳೆದಳು ವೈಶಾಖ. ಹೋಗ್ಲಿ ಬಿಡು ಎನ್ನುತ್ತ ಮತ್ತೆ ಏನು ಸಮಾಚಾರ? ಕೇಳಿದಳು. ಏನೂ ಇಲ್ಲ ವೈಶಾಖ. ನಾನು ಮನೆಗೆ ಹೋಗ್ತೀನಿ. ಆಫೀಸಲ್ಲಿ ಸಿಗ್ತೀನಿ ಎನ್ನುತ್ತ ಮೇಲೆದ್ದು ಬಾಗಿಲಿನ ಕಡೆ ಹೊರಟು ನಿಂತು ಹಿಂದಿನಿಂದ ಅವಳನ್ನೊಮ್ಮೆ ನೋಡಿ ಬೈ ಬೈ ಎನ್ನುತ್ತ ಗೇಟಿನ ಹೊರಗೆ ಹೆಜ್ಜೆ ಹಾಕುತ್ತ ಮನೆ ಕಡೆ ಹೊರಟನು. ವೈಶಾಖ ಬಾಗಿಲನ್ನು ಜಡಿದು ಮೇಲಿನ ಕೋಣೆಗೆ ಹೋಗಿ ಮಲಗಿಕೊಂಡಳು.